ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvathi Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂಥೇಳಿ ಅಂದ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ನಾವು ಆರಾಮದೀವಿ ನೋಡ್ರಿ. ಸೊ ಇವತ್ತಿನ ಡೇ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಬರ್ರಿ. ಈಗ ನೋಡ್ರಿ, ನಾನು ಊಟ ಮಾಡಕ್ಕಂತಿದ್ದೆ. ಊಟ ಮಾಡ್ಕೊಂತ ನಮ್ಮಮ್ಮ ತಾನು ಕಷ್ಟಪಟ್ಟು ಜೀವನ ಮಾಡಿದಂಥ ತನ್ನ ಕತೆನ ಹೇಳ್ಕೊಳ್ತಾ ಇದ್ಲು. ಸೊ ಇದನ್ನು ನಾನು ಯಾಕೆ ವಿಡಿಯೋ ಮಾಡಬಾರ್ದು ಅಂತ ಅನ್ನಿಸ್ತು. ಈ ಟೈಮ್ನಾಗ ಹಸ್ಬೆಂಡ್ ಪರ್ಮಿಷನ್ ಕೇಳಿ ಸೊ ವಿಡಿಯೋ ಸ್ಟಾರ್ಟ್ ಮಾಡೀನಿ. ನಾನಾಗ ನಾನೇ ಈ ರೀತಿ ವಿಡಿಯೋ ಮಾಡಬೇಕು ಅಂತಂದ್ರು ಯಾವಾಗ ಆಗುತ್ತೋ ಏನೋ. ಸೊ ಹೆಂಗಿದ್ರು ಈಗ ನಮ್ಮ ಅಮ್ಮ ತನ್ನ ಜೀವನದ ಕತೆನ, ಕಷ್ಟದ ಕತೆಗಳನ್ನ ಹೇಳ್ಕೊಳ್ತಾ ಇದ್ಲು. ಸೊ ನ್ಯಾಚುರಲ್ ಆಗಿ ಶೂಟ್ ಮಾಡೋಣ ಅಂಥೇಳಿ ನ್ಯಾಚುರಲ್ ಆಗಿ ಶೂಟ್ ಮಾಡಿ ನೋಡ್ರಿ. ಸೊ ವ್ಲಾಗ್ನ ಎಂಡ್ ತನಕ ನೋಡ್ರಿ, ವಾಚ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.
ಅವ್ವ ಬೆಣ್ಣಿ ಕಟ್ಟಿದ್ಲ. ಇದು ಗಡಿಗೆ.
ಗಡಿನ್ಯಾಗ ಇಟ್ಟಿರುವ ಗಡಿಗೆ. ಅದನ್ನ ಬುಡಕಂದು ತಗೊಂಡು ಮ್ಯಾಗ ಹೆಂಗಿದ್ದು ಹಂಗೆ ಇರ್ತಿತ್ತು ಅದನ್ನ.
ನೀರ್ನ್ಯಾಗ.
ಅದು ತೇಲಾಡ್ತಿತ್ತು. ಹಾ, ತೇಲಾಡ್ತೈತಿ.
ನಾನು ನೀರ್ನ್ಯಾಗ ಕೈ ಇಟ್ಟು ಹಿಂಗ್ ಬುಡ್ಕಿಂದ ತಕೊಂತಿದ್ದೆ ಬೆನ್ನಿ. ಅದು ಮತ್ತೆ ಹಂಗ ಇರ್ತಿತ್ತ. ಇವ್ರು ಉಳ್ಕಿದ್ರ ಅನ್ನಾರು ನಿಮ್ಮವರು ಯಾರ ತಿಂದ್ರು ಹಿಂಗ ಮ್ಯಾಗ ತಗೋತಿದ್ರ ಅವ್ರು. ಏ, ಬೆನ್ನಿ ಯಾರು ತಿಂದ್ರಿ ಅಂತಿದ್ಲ ಅಮ್ಮ. ಅವ್ರಿಗೆ ಗೊತ್ತಾಗಿದ್ದ, ತಿಂದ್ರು ಗೊತ್ತಾಕಿದ್ದೆ. ಇದನ್ನ ಅಮ್ಮ ಬೆನ್ನಿ ತಗೋಬೇಕಾದ್ರೆ ಹಿಂಗ್ ಹಿಂಗ್ ನೀರ ಕೈ ಹಾಕಿ ತಗೋತಿದ್ಲಲ್ಲ.
ಹಾ ಹಾ ಹಾ.
ಗೊತ್ತಾಗಿದ್ದಲ್ಲ ಅದು.
ಪಕ್ಕ ಜಮಾದಿದೆಯಲ್ಲಿ ನೀನು. ಯಮ್ ಹೆಂಗ್ ಗೊತ್ತಾಕಿತ್ ಮತ್ ನಿನಗ?
ಇಲ್ಲ, ನಾ ತಿಂದ
ಆ ಉಳ್ಳಿ ಉಳ್ಳಿ ಸಣ್ಣ ದೊಡ್ಡ ಗೊತ್ತಾಗ್ತತಿ.
ಮತ್ತೆ ಯಾವಾಗ ಗೊತ್ತಾಗ್ತದ ನೀನ್ ತಗೊಳೋದು?
ಹಾ?
ನೀನ್ ಹಂಗಾರೆ ತಗೊಳೋದು ಯಾವಾಗ ಗೊತ್ತಾತು? ಒಮ್ಮೆ ಒಮ್ಮೆ.
ಒಟ್ಟ ಗೊತ್ತಾಗಿಲ್ಲ. ನಾನ ಇಕ್ಕಟ್ಟು.
ಯಾವಾಗ ಹೇಳಿ?
ನೌಕರಿ ಬಂದ್ಮೇಲೆ.
ಆ?
ನೌಕರಿ ಬಂದ್ಮೇಲೆ.
ನೌಕರಿ ತಿಂದ ಅಬ್ಬಾ. ಯಮ್ಮ ನೋಡಲ್ಲ ಹೆಂಗ್ ಇದು ಮಾಡಿ ನಿನಗ.
ಅದ ತಿನ್ರಿ ಉಂಡ್ರಿ ಅಂದ್ರ ಆಗ ಇವ್ರು ಜಿಗಿದಾಡೋದು ಹಾರಾಡೋದು ಮಾಡ್ತಾರ. ತಿಂದು ಉಂಡಿದ್ದು ಮಾರು.
ಲಕ್ಷ್ಮಣ್ಣ, ನಿಮ್ಮವರು ಇವ್ರು ಯಾರ ತಗೊಂಡಿದ್ರ ಗೊತ್ತಾಗಿತ್ತ ಅಮ್ಮಾರ್ಗೆ.
ಅವ್ರ ಮ್ಯಾಗ ತಗೊಂಡಾರ ಅವ್ರು.
ಅವ್ರ ಮ್ಯಾಗ ತಗೊಂಡ್ಬಿಡ್ತಾರ ಅವ್ರು.
ನಿನಗ್ ಬುಡಕ್ ಹೆಂಗ್ ತಗೋಬೇಕನ್ನೋದು ನಿನಗ್ ಹೆಂಗ್ ತಲಿ ಹೊಳಿತ?
ತಲ್ಯಾಗ ಮ್ಯಾಗ ತಂದ್ರ ಅಮ್ಮ ನೋಡೋದು ಅವು ಗೊತ್ತಾಗತ್ತ. ಕೆಳಗ್ ತಗೊಂಡ್ರೆ ಗೊತ್ತಾಗತ್ತ.
ಅಯ್ಯೋ, ಹೆಂಗ್ ತಲಿ ಹೊಡ್ಸೆ ನೋಡವ್ವ ನೀನು.
ದಿನ ಬೆನ್ನಿ ಕಟ್ತಿದ್ಲ ಅಮ್ಮ.
ದಿನ.
ಹಾ, ಅದು ದಿನ ಅವ್ನು ಉಳ್ಳಿ ಹಿಂಗ್ ಮಾಡಿ ಮಾಡಿ ಇರ್ತಿದ್ಲ ಅದು.
ಹಿಂಗ್ ಉರುಳಿಸಿ ಹಿಂಗೆ.
ಇರ್ತಿದ್ಲ ಅದು. ಬಾಳ ಆದ್ರ ಒಂದ್ ದಿನ ತಿಂತಿದ್ದಿಲ್ಲ. ಮತ್ತ ಒಂದ್ ಎರಡ್ ಮೂರ್ ಉಂಡೆ ಆಗತ್ತಿದ್ವು ಅವು. ಅದ್ರ ಒಂದ್ ಉಂಡೆ ಅಂತ ತಗೊಂಡಿದ್ದೆ.
ಬರೀ ಬೆಣ್ಣಿ, ಮೊಸರು, ಮಜ್ಜಿಗೆ, ಅದ್ ಇದನ್ನ ಅವಾಗ ಊಟ, ರೊಟ್ಟಿ. ಇದು ಬಿಟ್ಟು ಮತ್ತೇನ್ ಮಾಡ್ತಿದ್ಲು?
ಮತ್ತೇನ್ ಮಾಡೋದು?
ಹಾಲು ಅನ್ನ.
ಅದ ಹಾಲು, ಬೆಣ್ಣಿ, ಮೊಸರು, ಮಜ್ಜಿಗೆ, ಕಿಚಡಿ, ರೊಟ್ಟಿ.
ಕಿಚಡಿ ಮಸ್ತ್ ಊಟ ಅದ.
ಅದು ಇದು ಇಷ್ಟ.
ಮತ್ತೇನ್ ಮಾಡೋದು?
ಉಪ್ಪಿಟ್ಟು.
ಉಪ್ಪಿಟ್ಟು ಭಾಳ ಕಮ್ಮಿ.
ನಾಷ್ಟಾ?
ಇಲ್ಲ, ನಾಷ್ಟ ಇಲ್ಲ.
ನಾಷ್ಟ ಮಾಡ್ತಿದ್ರು ಎಲ್ಲೂ ಬಡಿಯಾಗ ಎಲ್ಲೂ.
ಚಪಾತಿ, ಹೋಳ್ಗಿ.
ಅಯ್ಯೋ, ಇನ್ನ ಮಡಗಡ್ ಯಾವಾಗಾರ ಮಡಗಡ್ ಮಾಡ್ತಿದ್ವು. ಅಯ್ಯೋ, ಇದು ಬೇಡ.
ಓದಿವ.
ಗೋಧಿ ಉದ್ದಕ್ಕೆ ಲಟ್ಸುದ.
ಹೌದಾ?
ಮಡಿಸಿ.
ಮತ್ ಕೆಂಪು ಜೋಳ ಗಡಬ?
ಅದ್ರ ಬೆಲ್ಲ ತುಪ್ಪ. ಬೆಲ್ಲ ತುಪ್ಪ ತಿನ್ನೋದು. ಇಲ್ಲಿಕಂದ್ರ ಬೆಲ್ಲದ ಬೆಳೆ ಮಾಡ್ಯ.
ಇವನ ಅವಾಗಿನ ಅಡಿಗೆ.
ಅವಾಗ ನಡಿಗಿದ ನೋಡಿ, ಸಜ್ಜಕ ಮಾಡುದು. ಏನೋ ಸಜ್ಜಕ ಬ್ಯಾಳೆ ಹಾಕಿದ್ ಬ್ಯಾಳೆ ಹೋಳ್ಗೆ ಮಾಡುದು.
ಬ್ಯಾಳಗಿ ಹೋಳ್ಗಿಗೆ ಯಾವಾಗ ಹಾಕ್ತಿದ್ದಿ?
ಈ ಹೊತ್ತಿಗೆ ಹಾಕಿ ತಂದಿ ಊಟ ಮತ್ತೆ ಮೇಗ್ ಹೋಗಿ ಬಂದು.
ತಿಂಗಳದಾಗ ಒಮ್ಮೆ ಹಾಕ್ತಿದ್ದೆ, ಯಾರ್ದ ಎರಡ ಬರಿ ಹಾಕ್ತಿದ್ದೆ?
ತಿಂಗಳದಾಗ.
ಏನು?
ಹೋಳಿಗೆ.
ಹೋಳಿಗೆ ಹಬ್ಬ, ದೊಡ್ಡ ದೊಡ್ಡ ಹಬ್ಬಕ್ಕೆ ಮಾಡ್ತೀವಿ.
ದೊಡ್ಡ ದೊಡ್ಡ ಹಬ್ಬಕ್ಕೆ ಮಾಡ್ತಿದ್ದೀವಿ ನಾವು ಈ ಅಮಾಸ್ಗೊಮ್ಮೆ ಸಜ್ಜಕ.
ಸಜ್ಜಕ ಅಮಾಸ್ಗೊಮ್ಮೆ ಸಜ್ಜಕ. ಅದೆಲ್ಲ ಮತ್ತ ವಾರದಾಗ ಒಂದೊಂದ್ ದಿವ್ಸ ಮಾಡ್ತಿದ್ವಿ ಸಜ್ಜಕ.
ಮತ್ತ ಅಡ್ಗೆ. ಯಾವಾಗಾರ ಒಮ್ಮೆ.
ಮನಿ ಕಟ್ಟುವ ಅಂಕಾರ
ಸಜ್ಜಕ.
ದಿನ ಮುಂಜಾನೆ ಸಜ್ಜಕ ಮನಿ ಕಟ್ಟುವಾಗ.
ಮನೆ ಕಟ್ಟುವಾಗ. ನೀನು ಇದ್ದಿನ ಮನೆ ಕಟ್ಟುವಾಗ?
ಅವಾಗ ಮತ್ತೆ ಇವನು ಅವನು ಇವ.
ನಾನು ಕಲ್ ಕೊಡವ.
ಕಲ್ ಕೊಡವ, ಅವ ಅರ್ದು ಕೊಡವ.
ಅರ್ದು ಕೊಡವ.
ಯಾರ?
ಲಕ್ಷ್ಮಣ.
ಇವ ಶಿವಮ್ಮ?
ಅವ ಇಲ್ಲ.
ಎಲ್ಲೋಗಿದ್ ಮತ್ತವ?
ಮಂಗಳೂರು ಅವ.
ಯಾವಾಗ?
ಮಂಗ್ಳೂರ್ಗೆ ಹೋಗಿದ್ನ ದಾಡಮ್ಮ ಬೆಂಗಳೂರು ಅಲ್ಲ?
ತಿಂಗಳಿಗೆ 10,000 ಕೊಟ್ಟು ಕೊಡ್ತಾವ, ತಿಂಗಳಿಗೆ 10,000.
ಅವಾಗ.
ಅವಾಗ ಇವತ್ತು ತಿಂಗಳು ಆತಿಲ್ಲ. 10,000 ಯಾರ್ದು ಕೂಲಿ ನಿಂದಿರ್ಸಿಲ್ಲ ನನ್ನ ಮಗ.
ಕೂಲಿ ಹಚ್ಚಿದ್ರೇನ?
ಮತ್ತೆ ಕಟ್ಟಕ.
ಮಿಸ್ತ್ರಿಗಳಿಗೆ.
ಕಟ್ಟಕ.
ಎಷ್ಟ್ ದಿನದ ಮುಗೀತ್ ಮನಿ? ಹೌದು, ಒಂದ್
ಒಂದ್ ವರ್ಷ, 2 ವರ್ಷ, ಒಂದ್ ವರ್ಷದ ಮೇಲೆ ಹೋಗ್ತದ.
ಒಂದ್ ವರ್ಷದ ಮ್ಯಾಲ ಹೋತ.
ಅದು ಹಿಂದಲು ಒಂದ್ ವರ್ಷ, 2 ವರ್ಷ ಆಗೈತದ.
ಪ್ಲಾನ್ ಯಾರ್ ಹಾಕಿದ್ರು?
ಅವ್ರು ಗೌಂಡಿ ಅಜ್ಜ.
ಅಯ್ಯೋ, ಗುಂಡಿ.
ಅವ್ವ ಆ ಮನೆ ಕಟ್ಟು ಮುಂತಾಗ ಅವ್ವ ಯಾರನ್ನ ಹಡ್ದಿದ್ಲು, ನನಗ್ ಸ್ವಲ್ಪ ನೆನಪೈತಿ.
ಹಾ?
ಒಂದ್ ಸ್ವಲ್ಪ ಇನ್ನೂ ಮನಿ ಕಟ್ಟೋದಿತ್ತು, ಲಕ್ಷ್ಮಣ ಮಾಮ ನನ್ನ ಮನಿ ಕಟ್ಟು ಕಡೆ ಕರ್ಕೊಂಡ್ ಬಂದ. ಅದೊಂದು ಪಾವ್ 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 ಅನ್ನೋದ್ ಪೀಪ್ ಇತ್ತು. ನಾ ಎದಕ್ಕ ಸೆಟ್ಕೊಂಡಿದ್ದೆ ಅದನ್ನ. ಪಾವ್ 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 ಅನಸ್ಕೊಂತ ಮನಿ ಕಟ್ಟೋ ಕಡೆ ನನ್ ಕರ್ಕೊಂಡ್ ಬಂದ, ಹಳೆ ಮನೆಯಾಗಿದ್ದ.
ಹುಲಿ ಅಲ್ಲ ಇವ.
ಚನ್ಬಸವನ. ಹೌದಾ, ಚನ್ಬಸವನ ಇರ್ಬೇಕ್ ಹಂಗಾದ್ರ.
ನಿಮ್ಮೂರಾಗ ಜೋಳ ಹುಟ್ಟ್ಯಾನ.
ಜಳ ಬಿಟ್ಟ ಮೂರಪ್ಪ ಅಂತ ಆಗ ನನ್ನ ಕಣ್ಣಿಗೆ ಈ ರುಬ್ಬೋಳು ತುಳಿದು ಕಣ್ಣಿಗೆ ಗೂಟ್ ಬಡದು ದವಾಖಾನೆ ತೋರಿಸಿದ್ರ. ಗೂಟ್ ಬಡ್ತೆ, ದವಾಖಾನೆ ತೋರಿಸಿದ್ನೆ. ಎರಡು ಸತಿ ಮೂರು ಅಕ್ಕವ ಅಂತ ಅಲ್ಲೇ ಆಡಲ್ಲ. ಮತ್ತು ಶಾಗಿ ಐಸು ಗೋಧಿ ಕೊಟ್ಟು ಕೊಬ್ಬರಿ ಕೊಟ್ಟು ಬಂದಿದ್ರು. ಕಣ್ಣಿಗೆ ಇದು ಬಡದಿತ್ತು ಗೂಟ.
ಗೂಟ ಎದ್ರದು?
ಹಿಂಗೆ ಬಡಿತು.
ಬಿಸುಕಲ್ ಗೂಟನಾ?
ಅಯ್ಯೋ, ರುಬ್ಬಳ್ಳಿನ ಗೂಟ.
ಇದು ಪೂರ್ಣ ರುಬ್ಬಕ್ ಹೋಗಿದ್ದು.
ರುಬ್ಬಳ್ಳಿ. ರುಬ್ಬಕ್.
ಹ್ಮ್ ಹ್ಮ್ ಹ್ಮ್.
ಈಗ ತುಳಿದ ಗೂಟ ಕೈಯಾಕ ಬಂತು.
ಗೊಟ್ಟಿ.
ನೀವು ತರ್ಬೇಕಲ್ಲ ಮುಂಜಾನೆ. ಯಾವಾಗ ಕಾರುಂಡಿ ಭಾಗದಾಗ ಹಚ್ಚಿದಾರು ಶಿವರಾತ್ರಿ ತಕ ತಂದಿ ಮೇವು.
ದನಗಳಿಗೆ.
ಎತ್ತು ಎರಡು ಎಮ್ಮೆ ಕೊಡ್ಸಲ್ಲೇನಿ ಇಲ್ಲ, ಕಟ್ಗೆ ಹೊರಿ ಎತ್ತಿಲ್ಲ, ನೀರ್ ಹತ್ತಿಲ್ಲ. ಜೋಡಿಗೊಡ ಹೊತ್ತು ಇದ್ರಾಗಿದ್ದು ಕೆಂಪದಾಗಿದ್ದು ಜೋಡಿಗೊಡ ತಂದಿ ನಾವು.
ಸರಿ.
ಬೇ, ನಾವು ನೀರ್ ತರಕತ್ತಿಂದ ನೀ ತಂದಿ.
ನಾ ಅಲ್ಲ, ನೀರ್ ತರಾಕತ್ತೀನಿ. ನಾ ಏನ್ ತಂದಿ ಮುಖ ತಂದೀವಿಲ್ಲ ಏನಪ್ಪ, ನೀರ್ ತಂದಿಲ್ಲ ನಾನು. ಹಾ, ನಿಮ್ಮನ್ನ ಕರ್ಕೊಂಡು ಹಾ ಮತ್ತೆ.
ಅವನ್ ಮದ್ವಿ ಯಾವಾಗ ಐತಿ?
ಈಗ ಬ್ಯಾರೆ ಇಲ್ಲ ಬಾರಿ.
ಬ್ಯಾರೆಗಿಂದನ ಆಗೈತಿ.
ನಮಗೆ ತಿಳುವಳಿಕೆ ಸ್ವಲ್ಪ ಸ್ವಲ್ಪ ಬರ್ತಿತ್ತು.
ಹ್ಮ್ ಹ್ಮ್.
ಬ್ಯಾರೆ ಇಲ್ಲ.
ಹ್ಮ್ ಹ್ಮ್. ಅವಾಗೆಲ್ಲ ಎಲ್ಲಾರು ಕೂಡಿ ಮಾಡಿರಿ ಅವನ್ ಮದ್ವಿ?
ಇಲ್ಲ ಇಲ್ಲ.
ಏನ್ ನೀವ್ ಅಷ್ಟ?
ಬ್ಯಾರೆಯಿಂದ.
ಅದ ಅವ್ರು ಬಂದಿಲ್ಲನ?
ನಾವ್ ಬ್ಯಾರೆ ಆಗಿಂದ ಆ ಮನಿ ಹಿಡ್ದು ಸಣ್ಣ ಮನಿ, ಆ ಬ್ಯಾರೆ ಹಿಡಿದು ಅದನ್ನ.
ಯಾವ್ದು ಈಗ ಅಲ್ಲಿ ಬಿದ್ದೈತಲ್ಲ ಮನೆ ಊರಾಗ?
ಊರಾಗೈತೆ ಸಣ್ಣ.
ಮತ್ತ ಅಲ್ಲಿ ಮಟ್ಟ ಎಲ್ಲಿದ್ರಿ?
ಆ ಇವ್ರ ಮನ್ಯಾಗ, ಗಂಡನ ಮನ್ಯಾಗ ಇದ್ವಿ. ಬಾಡ್ಗಿ. ಜನ ಶಂಕರಪ್ಪನ ಮನ್ಯಾಗ. ವರ್ಷ 2 ದಿನ ಇದೀವಿ ಅಲ್ಲಿ.
ಅಲ್ಲಿ ಆ ಮನೆ ಹಿಡಿದ್ರಿನ?
ಹ್ಮ್.
ಹ್ಮ್ ಹ್ಮ್ ನಾ ಡೈರೆಕ್ಟ್ ಅದ ಮನ್ಯಾಗ ನಾ ಹೋಗಿರೇನ ಅನ್ಕೊಂಡಿನಿ.
ಇಲ್ಲ, ಇಲ್ಲ, ಇಲ್ಲ. ಗಂಡನ ಶಂಕರಪ್ಪನ ಮನ್ಯಾಗ ಇದೀವಿ. ಶಂಕರಪ್ಪ ಬಾರಪ್ಪ ಮನೆ ಕೊಡ್ತೀವಿ ಅಂತ ಮನೆ ಕೊಟ್ಟ 2 ದಿನ. ಅವಾಗ ಬಾಡಿಗೆ ಕೊಟ್ಟಿವಿ.
ಅದು ಬ್ಯಾರಾಗಿದ್ದಕ್ಕ ಈ ಮಟ್ಟಿಗೆ ದೇವ್ರ ನಿಂದರ್ಶನ ಇಲ್ಲ ಅಂದಿದ್ರ ಇವ್ರ ಯಾರ ನೌಕರಿ ಹತ್ತಿದ್ದಿಲ್ಲ ನೋಡಮ್ಮ.
ಏನು ಇಲ್ಲ, ಇವ್ರಿಗೆ ನೌಕರಿನೂ ಬರ್ತಿದ್ದಿಲ್ಲ. ಚೆನ್ನಕ್ ಕಟ್ಟ ಗೊಬ್ಬರ ತಗೊಬ್ರಕ್ಕಿದ್ರ. ನಾ ಬ್ಯಾರೆ ಆಗಿ ಒಂದು ತಿಂಗಳೇನು 2 ತಿಂಗಳಾಗಿತ್ತು. ನಮ್ಮ ಹುಡುಗರ ಮೇಲೆ ಐತಲ್ಲ, ಹಿಡಿದ್ರ ಅದು ನಿಮ್ಮ ಮುತ್ಯ. ಆಣಿ ಮಾಡ್ದ, ನಂಗಂತ ರೊಕ್ಕಿಲ್ಲ ಅಂತ ಹತ್ತನ್ನ ಕೊಟ್ಟರು ನಮ್ಗೆ ಬ್ಯಾರೆ ಮುಂದೆ. ಹತ್ತನ್ನ ರೊಕ್ಕ ಎಂಟನ್ ಬಿದ್ದಿತ್ತ ನಮ್ಮ ಪಾಲಿಗೆ. ಮತ್ತಂದು ಹಿರಿಯರು ಶಿವನ್ ರೊಕ್ಕ.
ಎಂಟನೇ ಅಂದ್ರ 50 ಪೈಸೆ.
ಈ ಎಂಟನೇ ಅಂದ್ರ ಈ ಸಣ್ಣ
2.5 ರೂಪಾಯಿನ.
ಐ ಎಂಟನೇ ಅಂತಿದ್ರಲ್ಲ, ಎಂಟನೇ 50 ಪೈಸೆ.
ಅದ ಮುಕ್ಕಟ್ ಬರ್ದು ನಮಗ ಎಂಟನೇ ಬಂದೈತಿ. ಕೈ ಹಾಕಿ ಹಿರಿಯರು 2.5 ಕೊಟ್ಟಾರ.
2.5 ರೂಪಾಯಿ.
ಹ್ಮ್, 2.5 ಕೊಟ್ಟಾರ.
2.5 ರೂಪಾಯಿ ಎಷ್ಟ್ ದಿನ ಮಾಡ್ತಿದ್ರಿ ಅಮ್ಮ?
ಎಷ್ಟ್ ದಿನ ಮಾಡುದು ನೋಡು 2.5.
ಅವಾಗ ಎಷ್ಟ್ ವರ್ಷದಿಂದ ಇದು?
ಅವಾಗ ಅವಾಗ
30 ವರ್ಷದಿಂದನು? 34.
ಒಂದ್ 5 ದಿನದ ಕೊಟ್ಟಾರ ಅಷ್ಟ.
40 ವರ್ಷದ ಹಿಂದನ?
ಒಂದ್ ತಿಂಗಳದ್ದು.
ಇವ ಹುಟ್ಟಿದ್ದಿಲ್ಲ ನೋಡಿ, ಇವ ಹುಟ್ಟಿದ್ದಿಲ್ಲ ಇನ್ನ.
ಹುಟ್ಟಿದ್ದಿಲ್ಲ?
ಹುಟ್ಟಿದ್ದಿಲ್ಲ.
ಬ್ಯಾರದಾಗ?
ಇಲ್ಲ, ಬೇರೆ.
ಎಷ್ಟ್ ಮಂದಿ ಹುಟ್ಟಿದ್ರ ಹಂಗಾರ ಲಕ್ಷ್ಮಣ?
ಲಕ್ಷ್ಮಣ ಹೊಟ್ಟಿಲಿದ್ದೆ. ಹೊಟ್ಟಿಲ್ ಐತೆ, ಹೊಟ್ಟಿಲ್ ಇದ್ರೆ ಬೇರೆ ಆದ್ರ, ಬೇರೆ ಆದ ಕೂಡಲೇ ಆಗ ವರ್ಷ ಹೋತು, 2 ವರ್ಷ ಹೋತು. ಆಗ ಮುಂದೆ ಬೇರೆ ಆಗಿಂದ.
ಆ ಲಕ್ಷ್ಮಣ ಮಾಮನ ಬ್ಯಾರಾಗಿನ ಹುಟ್ಟ್ಯಾನ? ಅವನ್ನೆಲ್ಲ ಹಿಡ್ದಿ?
ಅವನು ನಮ್ಮ ಊರಾಗ.
ಅಲ್ಲಿ ಸಿರಾಗ. ಇವನು ಇಲ್ಲೇನ?
ಲಕ್ಷ್ಮಣನು ಅಲ್ಲಿ ಅಡ್ದಿನಿ.
ಎಲ್ಲೆ?
ಸಿರಾಗ. ಇವನ್ನ ನಮ್ಮ ಊರಾಗ ನಮ್ಮ ಬಂದು ಮಾಡಿದ್ರು.
ಹ್ಮ್ ಹ್ಮ್ ಈಗ ಅದು ಊರಾಗ ಬಿದ್ದೈತಲ್ಲ, ಅದ ಮನ್ಯಾಗ ಹಿಡ್ದಿ?
ಸಣ್ಣ ಮನ್ಯಾಗ. ಸಣ್ಣ ಮನ್ಯಾಗ.
ಏನಮ್ಮ?
ಸರ್ಕಾರ ಒಟ್ಟು.
ಸರ್ಕಾರ ಒಡ್ಡ ಅವಾಗ ಬ್ಯಾರದಾಗ.
ಭೂಮ್ಯಾಗ ಒಟ್ಟು ಹಾಕೋದು. ನಿಮ್ಮ ಮುತ್ಯಾಗ ಆ ಪರಿಚಯ ಆದ ಒಬ್ಬ ಅವ ಅಳದ್ ಕೊಡೋ ಪರಿಚಯ ಆದ್ರಂದ್ರ ಅವಾಗ ನೆನ್ಕೊಂಡು ಇವ್ನ ಅಳ್ಯಾಕ ಹಚ್ಚಿದ. ನಿಮ್ಮ ಮುತ್ಯಾನ. ಇನ್ನು ಸಾಲಿ ಕಲ್ತಿದ್ನ.
ಅಜ್ಜ.
ಅಳ್ಯಾಕ ಹಚ್ಚಿದ. ನೀನ ಅಳೆಯಪ್ಪ ಅಂತ ಕೊಟ್ಟು ಹೋದ.
ಅಜ್ಜಗ್ ಪೊಲೀಸ್ ನೌಕರಿ ಸಿಕ್ತಿತ್ತಂತ ಹೋಗಿದ್ನಂದ್ರ ನಮ್ಮ ಅಜ್ಜನ ಪೊಲೀಸ್ ಹಾಕಿದ್ದ.
ಹಾಕಿದ್ನ.
ರಿಟೈರ್ಮೆಂಟ್ ಆಗಿ ಮತ್ತೆ ಪೆನ್ಷನ್ ಪಗಾರ ಬರ್ತೈತಿ.
ಅವ ನಮ್ಮ ಅಜ್ಜ ಬುಳಪಜ್ಜ ಕಳ್ಸಿಲ್ ನೋಡ.
ಸರ್ಕಾರ ಒಂದು ಬಂದ್ವ ಕೊಟ್ಟವ್ರಿಗೆ ಕೊಟ್ಟು ಬಂದಿಂದ ಒಂದು ಕಟ್ಟಿ ಹಾಕಿ ನಾವು ಕೊಟ್ಟರಿಗೆ ಕೊಟ್ಟು ಬಂದಿಂದ ಒಂದು ಕಟ್ಟಿ ಮಣ್ಣು ಹೊಡಿಯ.
ಒಂದ್ ಕಟ್ಟೆ ಅಂದ್ರ?
ಇತ್ತಾಗ 5 ಫೂಟು, ಇತ್ತಾಗ 5 ಫೂಟು.
ಐದಲ್ಲ, 20 ಫುಟ್, 20.
20.
10, 20 ಐತಿ.
20 ಫೂಟ್ ಉದ್ದ.
ಎಷ್ಟ್ ಹತ್ರ ಎಷ್ಟ್?
ಒಂದ್ ಫುಟ್ ಮಣ್ಣು.
ಅದ.
ಒಂದ್ ಫುಟ್ ಮಣ್ಣು ತೆಗಿಬೇಕು, 20 ಫುಟ್ ಉದ್ದ.
ಇಷ್ಟು ನೋಡು, ಇಷ್ಟು ಮಣ್ಣು ಕಡಿಬೇಕು ನೋಡು.
ಹ್ಮ್ ಹ್ಮ್ ಕಡಿಬೇಕು.
ಆಗ ಇಷ್ಟು ಮಣ್ಣು ಕಡಿಬೇಕು. 20 ಫುಟ್ ಉದ್ದ, 10 ಫುಟ್ ಆಗಲ್ಲ.
ಒಂದ ದಿನದಾಗ?
2-3 ತಾಸ್ನಾಗ ಕಡಿಬೇಕ.
2-3 ತಾಸ್ನ್ಯಾಗ?
ಅದ್ರಾಗ 4 ದಿವ್ಸ ಮಾಡಿ.
ಒಬ್ರ ಅನ?
ಮತ್ತೆ ಏನ್ ಮಾಡ್ಕೊಡ್ತಾರ?
ಮತ್ತ ದಗದಕ್ ಹೋಗಿರ್ತಾರ ಅಂದ್ರ ಬಾಳ ಮಂದಿ ಹೋಗಿರ್ತಾರ.
ಎಲ್ಲ.
ಅವ್ರು ಒಬ್ಬ ಅವ್ರಿಗೂ ಒಂದೊಂದು ಕಟ್ಟಿ.
ಬೇರೆ.
ಒಬ್ಬೊಬ್ರಿಗೂ ಒಂದೊಂದ್ ಕಟ್ಟಿನ?
ಅಜ್ಜಗ ಅಮ್ಮಗ ಒಂದ್ ಕಟ್ಟಿ.
ಅವ್ರ ಬಂದಾರ್ಗೆ ಒಂದೊಂದು ಕಟ್ಟಿ, ಕೊಟ್ರಿಗೆ ಒಂದೊಂದು ಕಟ್ಟಿ, ಗಂಡು ಮಕ್ಳಿಗೆ ಒಂದು, ಹೆಣ್ಮಕ್ಳಿಗೆ ಕೂಡ ಒಂದೊಂದು ಕಟ್ಟಿ. ಅವ್ರ ಮಣ್ಣು ಹುರ್ಬೇಕಲ್ಲ ಹೆಣ್ಮಕ್ಳು, ಇವ್ರ್ ಕಡದ್ ತುಂಬ ಹೊರ್ಸುವಾರ.
ಅಜ್ಜ ಕಡೆ ನೀ ತುಂಬ ಹೊರಾಕಿನ, ನೀ ಹೊರಾಕಿನ?
ನಾ ದುಡ್ಡಿದ್ದು ಹೊಟ್ಟಿಸ್ಕೊಂಡು ಪಾಟಿಗಳ ಡ್ಯಾಮ್ನ್ಯಾಗ ಎರಡು ಕಟ್ಟಿ ಮಣ್ಣು ಹೊರಿಯ. ಏನೋ.
ಅವಾಗಿನ ಜೀವನ ಹಂಗೆ ಹಂಗಿತ್ತು ಅಲ್ಲಮ್ಮ, ಎಲ್ಲಾರ್ದು ಹಂಗನ ಇತ್ತು.
ಇಲ್ಲಿ ನೋಡು ಸ್ವಾಮಿ ಶಿವನ್ಯಾಗ ನಮ್ಮ ಇದು ಇವರು ಹಳ್ಳಿ ಹಳ್ಳಿ ಇದು ಸಾಕಾರಂದು ಇದು ಭೂಮಿ. ಇಲ್ಲಿ ನೋಡು, ನಾ ಮೊಸರು ಕುಡ್ಕಿ ಹಿಡಿದು ಮೊಸರು ಹಾಕೊಂಡಿರ್ತಂಗಿ. ಏನೋ ಮಜ್ಜಿಗೆ ಒಂದು ಹಾಕೊಂತೀವಿ ನೀನು.
ಎಲ್ಲಿ?
ನೀವು ಅಲ್ಲಿದ್ದ ನಿಮ್ಮ ಅಮ್ಮನ ಕೂಡ ಇದ್ದಾಗ.
ಹಾ ಹಾ.
ಮೊಸರು ಕುಡ್ಕಿ ಹಿಡಿದು ನಾ ಮೊಸರು ಹಾಕೊಂಡಿಲ್ಲ. ಅಲ್ಲೇ ಹಚ್ಕೊಂಡ್ಯಾ.
ಅಮ್ಮ ಅಂತಂದ್ರ ಅಪ್ಪನ ಅಕ್ಕನ, ಅಕ್ಕ ತಂಗಿ ಕಳ.
ನಿಮ್ಮ ಅಮ್ಮ ಮುತ್ತೆ ಇಲ್ಲ ಈಗ, ಅವನ ತಾಯಿ, ಅವನ ತಾಯಿ.
ಅದ್ ಯಾವ ಗೊತ್ತೈತಿ ಅಜ್ಜನ ಅವ್ವ.
ಹ್ಮ್ ಹ್ಮ್
ಈಗ ಈ ನಮ್ ಗಂಡಜ್ಜನ್ನ ಹೇಳಕಂತೀನಿ ನಾನ.
ಗಂಡಜ್ಜನ ತಾಯಿ.
ಅಕ್ಕ ಕಳಲ್ಲ?
ಆ?
ಅಕ್ಕ ಕಳ.
ಬುಳಪ್ಪ.
ಬುಳಪ್ಪಜ್ಜಗ ಅಕ್ಕ ಕಳ, ತಂಗಿ ಕಳ.
ಅಕ್ಕ ಅಕ್ಕ. ನಮ್ಮ ಮೊಸರು ಕುಡ್ಕಿ ಹಿಡಿದು ಮೊಸರು ಹಾಕೊಂಡಿಲ್ಲ. ಏನು ಮಜ್ಜಿಗೆ ಹಾಕೊಂತಿದ್ದೆ. ಇದ್ದ ಮನೆ ಅಯ್ಯ ತಂದಾಕೆಲ್ಲ ಬಂದಾಕೆಲ್ಲ ತಂದಾಕಿ ಬಂದಾಕಿ ಅಡಿಗೆ ಮಾಡ್ತಿಲ್ಲ ಏನೋ. ನಾ ತರಲ್ದಾಕಿ ಹೊರಗೆ ಏನೋ ಎಂತ ಕೆಲಸ ಮಾಮಾರ ಎಲ್ಲ ರಗಡ್ ನೋಡಿ. ಅದು ದೇವ್ರು ಯಾರ ಮನ್ಯಾವ? ಶಿವ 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 ಶಿವ. ಈಗಂತ ನಮ್ಮ ಬಸಲಿಂಗಪ್ಪ ನಾವು ಇದಕ್ಕೆ ಹೋಗಿ ಬಂದೀವಲ್ಲ, ಪ್ರವಾಸಕ್ಕೆ ಹೋಗಿ ಬಂದೀವಲ್ಲ.
ಅವಾಗನ ಈಗ ಮೊನ್ನೆ ಹೋಗಿ.
ಅವಾಗ ಅಲ್ಲೋ ನೀ ತಿಪ್ಪಾಗಿ ಹುಟ್ಟದಾಕಿ ಎಲ್ಲ ದೇಶ ನೋಡಿ ಮಣದಾಗ ಬಂದು ಹೋಗಿ.
ತಿಪ್ಪ್ಯಾಗ ಬಿಟ್ಟದಾಕಿ.
ತಾಯಿ ತಂದೆ ಹುಟ್ಟಿ, ತಾಯಿ ತಂದೆ ಹೊಟ್ಟಿಂದ ನಾವ್ ಏನು ಕಾಣಲಿಲ್ಲವ.
ನೀನ್ ಬಡ್ರ ಮನ್ಯಾಗ ಹುಟ್ಟಿದ ಎಲ್ಲ ತಿರ್ಗಾಡಿ ಬಂದಿ.
ಬಡ್ರ ಮನ್ಯಾಗ ಊಟದಾಕಿ ಊಟ ತಿರ್ಗಾಡಿ ಬಂದಿ.
ಎಲ್ಲ ದೇಶ ನೋಡ್ದಿ ಆ ಅಂದ.
ವಿಮಾನದಾಗ ಹೋಗಿ ಬಂದಿ, ನಾವ್ ಇನ್ನೂ ಹೋಗಿಲ್ಲ.
ವಿಮಾನದಾಗ.
ಮತ್ತೆ ಇದಕ್ಕ ಕೊಂಡ್ರಂಗ ಹೋಗಿದ್ವಲ್ಲ, ಅವಾಗ ಅವರು ಬಂದಿದ್ರಲ್ಲಿ. ಕೊಂಡ್ರ ಬಂದಿದ್ರ. ಅಲ್ಲಿ ಅಲ್ಲೂ ಅಂತ ನಮ್ಗೆ ಎಲ್ಲ ಎಲ್ಲ ದೇಶ ತಂದವ ನಿಮ್ಗೆ 10 ವರ್ಷ.
ಯಾರಂದ್ರ?
ಬಸಲಿಂಗಪ್ಪ.
ಅಲ್ಲಿ ಒಂದ್.
ಅಲ್ಲಿ ಒಂದ.
ಹ್ಮ್ ಹ್ಮ್
ನಿಮ್ಮ ಪುಣ್ಯಪ್ಪ, ಮತ್ತೆ ನಮ್ದು.
ಮೊದಲ ಅಷ್ಟ್ ಕಷ್ಟಪಟ್ಟೆ, ಅದಕ್ಕ ಈಗ ದೇವ್ರ ನಿಂಗೆ ಸುಖ ಕೊಟ್ಟಾನ ಅಮ್ಮ.
ಬಸ್ಸಿಗೆ ಬಾಲಪ್ ಕರ್ಕೊಂಡ್ ಬಂದಾನ. ಬಂದಾನ, ಅದ ಅವ ಅಂದಿದ್ದಾನ.
ಏನಂತಂದನವ?
ಈಕಿ ನಮ್ಮ ಅಕ್ಕ ತಿಪ್ಪೆ ಹುಟ್ಟಿದಕ್ಕಿ ವಿಮಾನದಾಗ ಬಂದ, ನಾವೇ ನಾವು ಇನ್ನೂ ಅಲ್ಲಿ ನಾವೇನು ಅಡ್ಡಾಡಿಲ್ಲ ಅಂತ ಅಂದ.
ಸೊ ನೋಡಿದ್ರಲ್ಲ ಫ್ರೆಂಡ್ಸು, ನಮ್ಮ ಅಜ್ಜ ನಮ್ಮ ಅಮ್ಮನ ಕಷ್ಟದ ಜೀವನ ಹೆಂಗಿತ್ತು ಅಂಥೇಳಿ. ಆ್ಯಕ್ಚುಲಿ ಇನ್ನೂ ಹೇಳ್ತಾ ಹೇಳ್ತಾ ನಮ್ಮಮ್ಮ ಎಮೋಷ್ನಲ್ ಆದ್ಲು ಅಂತ ಹೇಳ್ಬೋದು. ಸೊ ಅದನ್ನೆಲ್ಲ ನಾನು ಹಾಕಕ್ಕೆ ಹೋಗಿಲ್ಲ. ತೀರಾ ಪರ್ಸ್ನಲ್ ವಿಷಯಗಳನ್ನ ಎಷ್ಟು ಜನರಲಾಗಿ ಶೇರ್ ಮಾಡ್ಕೋಬೇಕು, ಸೊ ಅಷ್ಟಷ್ಟು ಶೇರ್ ಮಾಡ್ಕೊಂಡಿನಿ. ಇನ್ನೂ ತೀರಾ ಭಾಳ ಕಷ್ಟಪಟ್ಟಿದ್ದಾರೆ. ಸೊ ಚುಚ್ಚು ಮಾತುಗಳನ್ನೆಲ್ಲ ಕೇಳಿದಾರೆ. ಸೊ ಎಲ್ಲ ಹೇಳ್ತಿರ್ತಾರೆ. ಸೊ ಇವರು ಜೀವನನೇ ಒಂದು ರೀತಿ ನಮಗೆ ಪಾಠಶಾಲೆ ಅಂತ ಹೇಳ್ಬೋದು. ಸೊ ನಮ್ಮ ಅಜ್ಜ ನಮ್ಮಮ್ಮ ಅಷ್ಟೊಂದು ಕಷ್ಟಪಟ್ಟು ಐದು ಮಕ್ಕಳನ್ನ ಸಾಕಿ ಸಲಹಿ, ಸೊ ಎಲ್ಲ ಮಕ್ಕಳನ್ನೂ ಒಂದು ಹಂತಕ್ಕೆ ತೊಗೊಂಬಂದಿದ್ದಾರೆ. ಸೊ ಎಲ್ಲರೂ ಇವಾಗ ಖುಷಿಯಾಗಿ ನೆಮ್ಮದಿಯಿಂದ ಜೀವನ ಮಾಡ್ತಿದ್ದೀವಿ. ಸೊ ಅವರಷ್ಟು ಕಷ್ಟಪಟ್ಟಿರೋದ್ರಿಂದ ಎಲ್ಲರೂ ಈ ಲೆವೆಲಲ್ಲಿ ಇವಾಗ ಇರೋದು. ನಮ್ಮಮ್ಮ ಹೇಳ್ತಿರ್ತಾಳೆ, ನಾನಿನ್ನೂ ಭಾಳ ಸಣ್ಣಕ್ಕಿದ್ನಿ ಅಂತ. ಇನ್ನೂ ನಮ್ಮ ಎರಡನೇ ತಮ್ಮ ಇನ್ನೂ ಹುಟ್ಟಿರಲಿಲ್ಲ. ಸೊ ಎರಡನೇ ತಮ್ಮನ ಪ್ರೆಗ್ನೆನ್ಸಿ ಇರೋ ಟೈಮಲ್ಲಿ ಅವಾಗ ಭಾಳ ಹುಷಾರಿಲ್ದಂಗಾಗಿ ಕಾಮ್ನೇನೋ ಆಗಿತ್ತಂತ. ಸೊ ಆ ಟೈಮ್ನಾಗ ನಾನಿನ್ನೂ ಹಾಲು ಕುಡಿತಿದ್ನಿ ಅಂತ. ಸೊ ಅವಾಗ ಹಂಗಾಗಿರೋದ್ರಿಂದ ಆ ಟೈಮ್ನಾಗ ಹಾಲು ಕುಡ್ಸೋದು ಒಳ್ಳೇದಲ್ಲ ಅಂಥೇಳಿ ನಮ್ಮಮ್ಮ ತನ್ನ ಎದೆ ಹಾಲನ್ನ ಕುಡ್ಸಿದ್ಲಂತ ನೋಡ್ರಿ ಫ್ರೆಂಡ್ಸ್. ಮತ್ತು ತಿರ್ಗಾ ನಮ್ಮಮ್ಮನ ಎದೆಯೊಳಗೆ ಹಾಲು ಬಂದು ಅಂತ ಹೇಳ್ತಿರ್ತಾಳೆ. ಸೊ ನನ್ನ ಎದೆ ಹಾಲನ್ನು ಕುಡಿದು ನೀನು ಬೆಳೆದಿ ಅಂಥೇಳಿ. ಅವಾಗೆಲ್ಲ ನಿಪ್ಪಲೆಲ್ಲ ಎಲ್ಲಿ ಬರಬೇಕು, ನಿಪ್ಪಲ್ ಹಾಕಿ ಸಮಾಧಾನ ಮಾಡೋದ್ರಾಯ್ತು ಅಂಥೇಳಿ ಭಾಳ ರಾತ್ರಿ ಎಲ್ಲ ಅಳ್ತಿದ್ನಿ ಅಂತ. ಸೊ ಅದಕ್ಕೆ ನಮ್ಮಮ್ಮ ಈ ರೀತಿ ಮಾಡಿದ್ರು ಅಂತ ನೋಡ್ರಿ. ಎಲ್ಲರೂ ಕಾಮನ್ ಆಗಿ ಒಬ್ಬರು ತಾಯಿ ಎದೆ ಹಾಲು ಕುಡಿದು ಬೆಳೆದಿದ್ರೆ, ನಾನು ಇಬ್ಬಿಬ್ರು ತಾಯಿ ಎದೆ ಹಾಲು ಕುಡಿದು ಬೆಳೆದೆ ನೋಡ್ರಿ. ಭಾಳ ಅಂದ್ರೆ ಭಾಳ ಅಳ್ತಿದ್ನಿ ಅಂತ ನಾನು. ನಮ್ಮ ಮಾಮಾರು ಎಲ್ಲ, ನಮ್ಮ ಅಜ್ಜ ನಮ್ಮಮ್ಮ ಎಲ್ಲ ಹೇಳ್ತಿರ್ತಾರ, ನಿನ್ನ ಎತ್ಕೊಂಡು ಎತ್ಕೊಂಡು ಆಡ್ತೀವಿ ಯವ್ವ, ಅಷ್ಟು ಕಿರಿಕಿರಿ ಕೊಟ್ಟು ಸಣ್ಣಕ್ಕಿದ್ದಾಗ ಅಂತಂದು ಎಲ್ಲ ಹೇಳ್ತಿರ್ತಾರೆ. ನಮ್ಮ ಅಮ್ಮನಂದ್ರೆ ಒಟ್ಟ ಬಿಟ್ಟಿರ್ತಿದ್ದಿಲ್ಲ ಅಂತ. ಸೊ ನನಗೂ ಒಂದು ಸ್ವಲ್ಪ ನೆನಪೈತಿ. ಬೆಂಗಳೂರಿಗೆ ಫಸ್ಟ್ ಟೈಮ್ ಕರ್ಕೊಂಡು ಹೋದಾಗ ನಮ್ಮ ಅಜ್ಜ ನಮ್ಮ ಅಮ್ಮನ ನೆನೆಸ್ಕೊಂಡು ಭಾಳ ಅಂದ್ರೆ ಭಾಳ ಅಳ್ತಿದ್ದೆ. ಸೊ ನಾನು ಅಷ್ಟೊಂದು ಅಳೋದಕ್ಕೆ ನಮ್ಮ ದೊಡ್ಡ ಮಾಮ ದಿನ ಫೋನ್ ಹಚ್ಚಿ ಮಾತಾಡಿಸ್ತಿದ್ರು. ಸೊ ಅವಾಗ ಅದೊಂದು ಸ್ವಲ್ಪ ನೆನಪೈತಿ. ನೆನೆಸ್ಕೊಂಡು ಅತ್ತು ಅತ್ತು ಜ್ವರನ ಬರ್ತಿದ್ದು. ಮತ್ತು ನಮ್ಮ ಮಾಮ ಹೋಗಿ ಯಂತ್ರ ಕಟ್ಟಿಸ್ಕೊಂಡು ಬರ್ತಿದ್ದ. ಸೊ ಇದೊಂದು ಸ್ವಲ್ಪ ನೆನಪೈತಿ ನೋಡ್ರಿ. ಎಲ್ಲರೂ ಯೂಶ್ವಲಿ ತಂದೆ ತಾಯಿನ ನೆನೆಸ್ಕೊಂಡು ಅಳ್ತಾರ ನಿಂಗೆ ಅಗಲ್ದಾಗ. ನಾನು ನಮ್ಮ ಅಜ್ಜ ನಮ್ಮ ಅಮ್ಮನ ನೆನೆಸ್ಕೊಂಡು ಅತ್ತೀನಿ ನೋಡ್ರಿ. ಫೋನ್ ಅಂತ ಹೇಳಿದಾಗ ಇನ್ನೊಂದು ವಿಷಯ ಹೇಳೋದು ಮರ್ತೋದೆ ನಾನು. ಸ್ಟಾರ್ಟಿಂಗ್ ಬೆಂಗಳೂರಿಗೆ ಕರ್ಕೊಂಡು ಹೋದಾಗ ಅವಾಗ ಇನ್ನೂ ಫೋನ್ ಇರಲಿಲ್ಲ, ಯಾವುದೇ ರೀತಿ ಲ್ಯಾಂಡ್ ಫೋನು ಈ ಥರ ಕೀಪ್ಯಾಡ್ ಫೋನ್ ಎಲ್ಲ ಇರಲಿಲ್ಲ. ಒಂದು ವರ್ಷ 2 ವರ್ಷ ಆದಮೇಲೇನೋ ಶಾಪ್ನಾಗದು ಲ್ಯಾಂಡ್ ಫೋನ್ ಅದು ಬಂದವು. ಸೊ ಅವಾಗ ಕರ್ಕೊಂಡೋಗಿ ಮಾತಾಡ್ತಿದ್ರು. ಸ್ಟಾರ್ಟಿಂಗ್ ಇರ್ತಾ ಇರಲಿಲ್ಲ. ಲೆಟರ್ ಮುಖಾಂತರ ಇಲ್ಲಿ ಸುದ್ದಿನ ಅಲ್ಲಿಗೆ ತಿಳಿಸ್ತಿದ್ರು, ಅಲ್ಲಿ ಸುದ್ದಿನ ಇಲ್ಲಿಗೆ ತಿಳಿಸ್ತಾ ಇದ್ರು. ಆ್ಯಂಡ್ ಫ್ರೆಂಡ್ಸ್, ಇನ್ನೊಂದು ವಿಷಯ ನಮ್ಮಮ್ಮ ಹೇಳ್ತಿದ್ರು. ಸೊ ಏನಂತ ಅಂದ್ರೆ, ರೋಡಲ್ಲಿ ಎಲ್ಲಾದರೂ ಸಗಣಿ ಬಿದ್ದಿದ್ರೆ ಅದನ್ನು ಸೀರೆ ಸೆರಗಲ್ಲಿ ಕಟ್ಕೊಂಡು ಹೊಲಕ್ಕೆ ಹೋಗಿ ಒಗಿತಿದ್ರು ಅಂತ ನೋಡ್ರಿ. ಹೊಲಕ್ಕೆ ಗೊಬ್ಬರ ಆಗುತ್ತಾ ಅಂತೇಳಿ, ನಂದು ಸೀರೆ ಹೊಲಸಾಗುತ್ತಾ, ಸೀರೆ ಒಳಗೆ ಸಗಣಿ ಹಾಕ್ಕೋಬಾರ್ದು ಅಂಥೇಳಿ ಈ ಥರ ಎಲ್ಲ ಫೀಲ್ ಮಾಡ್ಕೊತಿದ್ದಿಲ್ಲ ಅಂತ. ಅವಾಗೆಲ್ಲ ಒಲೆ ಒಳಗೆ ಅಡುಗೆ ಮಾಡ್ತಿದ್ರು. ಸೊ ಹಾಗಾಗಿ ಕಟ್ಟಿಗೆ ತೊಗೊಂಬರಕ್ಕಂಥೇಳಿ ಮಾಕೂಟಕ್ಕೆ ಹೊಕ್ಕಿದ್ರು ಅಂತ ನೋಡ್ರಿ ಫ್ರೆಂಡ್ಸ್. ಸೊ ಎಲ್ಲಿಂದ ಇಲ್ಲಿಗೆ ಏನಿಲ್ಲ ಅಂದ್ರೆ 15 ಕಿಲೋಮೀಟ್ರ್ ಆಗುತ್ತಾ. ಸೊ ಬಂಡಿ ತಗೊಂಡು ಬೆಳಗ್ಗೆ ನಸಿಕ್ನ್ಯಾಗ ಹೊಕ್ಕಿದ್ರಂತ. ನಸಕ್ನ್ಯಾಗ ಹೋದರು ಸಂಜೆ 7 ಗಂಟೆಗೆ ಹಿಂಗೆ ಬರ್ತಿದ್ರು ಅಂತ ನೋಡ್ರಿ. ಸೊ ಇಷ್ಟೆಲ್ಲ ಕಷ್ಟದ ಜೀವನ ಅವಾಗೆಲ್ಲ, ಎಷ್ಟೆಲ್ಲ ಕಷ್ಟಪಟ್ಟಾರ. ಆ್ಯಂಡ್ ಫ್ರೆಂಡ್ಸ್, ಇನ್ನೊಂದು ವಿಷಯ ಏನಂತಂದ್ರೆ, ನಮ್ಮಮ್ಮನ ಮತ್ತು ನಮ್ಮ ಮಾಮಾರು ಅವನ್ನ ಯಾರೂ ಒಟ್ಟಂದ್ರೆ ಒಟ್ಟು ಸೇರ್ತಿದ್ದಿಲ್ಲ ಅಂತ. ಟೋಟಲ್ ನಮ್ಮ ಅಜ್ಜನ ಫ್ಯಾಮಿಲಿನ ಯಾರೂ ಇಷ್ಟಪಡ್ತಾ ಇದ್ದಿಲ್ಲ ಅಂತ. ಅಜ್ಜನ ಫ್ಯಾಮಿಲಿ ಅಂತಂದ್ರೆ ಅಮ್ಮ ಮತ್ತು ಮಾಮಾರು, ಅವ್ವ. ಸೊ ಅವಾಗಿನೂ ನಾಲ್ಕು ಜನ ಅಷ್ಟ ಮಕ್ಕಳಂತ, ಇನ್ನೂ ಹಸ್ಬೆಂಡ್ ಹುಟ್ಟಿರಲಿಲ್ಲ ಅಂತ. ಸೊ ಅವಾಗ ಒಟ್ಟು ಸೇರತ್ತಿದ್ದಿಲ್ಲ ಅಂತ, ಇಷ್ಟನ ಪಡ್ತಾ ಇರಲಿಲ್ಲ ಅಂತ. ಒಟ್ಟು ಹೋದ್ರ ಬಂದ್ರ ಕುಂತ್ರ ನಿಂತ್ರ ಕಿರಿಕಿರಿ ಮಾಡ್ತಿದ್ರಂತ. ಅಂದ್ರೆ ನಮ್ಮಮ್ಮ ಹೊರಗ್ನವರು, ಇನ್ನು ಉಳ್ದಾರೆಲ್ಲರೂ ಮನೆ ಒಳಗ್ನವರು. ಸೊ ಹಾಗಾಗಿ ಅವರೆಲ್ಲರೂ ಒಂದಾದ್ರೆ ನಮ್ಮ ಅಜ್ಜ ನಮ್ಮಮ್ಮ ಇವು ಒಂದು. ಸೊ ಈ ರೀತಿ ಇತ್ತಂತ. ಹಾಗಾಗಿ ನಮ್ಮ ಅಜ್ಜನ ಬ್ಯಾರೆ ಮಾಡಿಬಿಟ್ರಂತ ನೋಡ್ರಿ, ಹೇಳ್ತಿರ್ತಾರೆ. ಸೊ ಅಷ್ಟೆಲ್ಲ ಮಾಡಿದ್ರು ನಮ್ಮ ಅಜ್ಜ ನಮ್ಮಮ್ಮ ಎಲ್ಲನೂ ಸಹಿಸ್ಕೊಂಡು ಹೊಕ್ಕಿದ್ರಂತ. ಒಂದಿನ ನಮ್ಮ ಅಜ್ಜ ನಮ್ಮ ಅಮ್ಮನ ಬ್ಯಾರೆ ಮಾಡಿಬಿಟ್ರಂತ ನೋಡ್ರಿ. ಹೆಂಗೆ ಬದುಕ್ತೀರಿ ಬದುಕ್ರಿ, ನಾಲ್ಕು ಮಕ್ಕಳನ್ನ ಕಟ್ಕೊಂಡು ಹೆಂಗೆ ಜೀವನ ಮಾಡ್ತೀರಿ ಮಾಡ್ರಿ ಅಂಥೇಳಿ ಸೊ ಮನೆ ಬಿಟ್ಟು ಹೊರಗೆ ಹಾಕ್ಬಿಟ್ರಂತ ನೋಡ್ರಿ. ಇನ್ನು ನೆಕ್ಸ್ಟು ಲೈಫ್ನ ಒಂದು ರೀತಿ ಚಾಲೆಂಜಿಂಗ್ ಆಗಿ ತೊಗೊಂಡು ಲೈಫ್ನ ಲೀಡ್ ಮಾಡಿದ್ರಂತ. ಐದು ಮಕ್ಕಳನ್ನು ಒಳ್ಳೆಯ ರೀತಿಯಲ್ಲಿ ಒಳ್ಳೆಯ ದಾರಿಯಲ್ಲಿ ಬೆಳೆಸಿ, ಯಾರಿಗೂ ಕೆಟ್ಟದ್ದನ್ನು ಬಯಸದೆ ಸದಾ ಎಲ್ಲರಿಗೂ ಒಳ್ಳೆಯದನ್ನು ಬಯಸಬೇಕು. ಯಾರು ಕೆಟ್ಟದ್ದು ಮಾಡ್ತಾರಲ್ಲ, ಯಾರು ಕೆಟ್ಟದ್ದು ಬಯಸ್ತಾರಲ್ಲ ಇನ್ನೊಬ್ರಿಗೆ, ಸೊ ಅವ್ರನ್ನ ಆ ದೇವರೇ ನೋಡ್ಕೊತಾನಂತಂದು ಹೇಳ್ತಿರ್ತಾರೆ ನಮ್ಮೆಲ್ಲರಿಗೂ. ಇದನ್ನೆಲ್ಲ ನಾನು ಹೇಳೋದಕ್ಕಿಂತ ನಮ್ಮ ಅಜ್ಜ ನಮ್ಮ ಅಮ್ಮನ ಬಾಯಲ್ಲೇ ಕೇಳಬೇಕು, ಮನ್ಸಿಗೆ ಮುಟ್ತೈತಿ. ಸೊ ಒಂದ್ಸತಿ ಅವ್ರ ಇಬ್ಬರನ್ನೂ ಕುಂದರ್ಸ್ಕೊಂಡು ಅವ್ರದ್ದು ಜೀವನ ಕತೆನ ವ್ಲಾಗ್ ಮಾಡಬೇಕು ಅಂಥೇಳಿ ಅಂದ್ಕೊಂಡಿನಿ. ಅಂದ್ಕೊಂಡು ಭಾಳ ವರ್ಷ ಆಯಿತು. ಆಯಿತು, ಒಂದು ವರ್ಷ ಆಯಿತು. ಅದು ಯಾವಾಗ ಆಗುತ್ತೆ ಏನೋ ಗೊತ್ತಿಲ್ಲ ಸದ್ಯಕ್ಕೆ. ಸೊ ಇವಾಗ ಇಷ್ಟನ್ನು ಶೇರ್ ಮಾಡ್ಕೊಂಡಿನಿ. ಸೊ ಅವಾಗ ಅವ್ರು ಅಷ್ಟು ಕಷ್ಟಪಟ್ಟು ಜೀವನ ಮಾಡಿರೋದಕ್ಕೆ ಸೊ ಇವಾಗ ಇಷ್ಟು ಸುಖದಿಂದ ಅದಾರ ನೋಡ್ರಿ. ನಮ್ಮ ಅಜ್ಜ ನಮ್ಮ ಅಮ್ಮನ ನಮ್ಮ ದೊಡ್ಡ ಮಾಮ ಕನ್ಯಾಕುಮಾರಿಯಿಂದ ಹಿಡಿದು ಕಾಶ್ಮೀರ್ವರೆಗೂ ಟ್ರಿಪ್ ಮಾಡ್ಸ್ಯಾರ ನೋಡ್ರಿ, ಅದು ಏರೋಪ್ಲೇನ್ ಒಳಗೆ. ಸೊ ಇದೇ ಅಲ್ವಾ ತಂದೆ ತಾಯಿಗೆ ಮಕ್ಕಳು ಕೊಡುವಂತಹ ಗಿಫ್ಟು. ಸೊ ಅವರು ಒಂದು ರೀತಿ ಖುಷಿ ಪಡ್ತಾರೆ ತಂದೆ ತಾಯಿ, ನನ್ನ ಮಕ್ಕಳು ಇಡೀ ದೇಶ ಸುತ್ತಿಸಿದ್ರು ಅಂಥೇಳಿ. ಇದೇ ಒಂದು ರೀತಿ ಲೈಫಲ್ಲಿ ಬಿಗ್ ಅಚೀವ್ಮೆಂಟ್ ಅಂತಂದು ಹೇಳಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಈ ರೀತಿಯಾಗಿತ್ತು ನೋಡ್ರಿ ನಮ್ಮ ಅಜ್ಜ ನಮ್ಮಮ್ಮನ ಕಷ್ಟದ ಜೀವನ. ನಮ್ಮಮ್ಮ ತಮ್ಮ ಕಷ್ಟಗಳನ್ನ ಹಂಗೆ ಹೇಳಕ್ಕಂತಿದ್ಲು. ಸೊ ನೀವು ಎಲ್ಲ ಕೇಳಿರಿ ಅಂಥೇಳಿ ಅಂದ್ಕೊಂಡಿನಿ. ವ್ಲಾಗ್ನ ಎಂಡ್ ತನಕ ವಾಚ್ ಮಾಡಿರಿ ಅಂಥೇಳಿ ಅಂದ್ಕೊಂಡಿನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕೆಳ ಕಮೆಂಟ್ ಮೂಲಕ ತಿಳಿಸ್ರಿ. ಈ ವ್ಲಾಗ್ನ ಇವಾಗ ಇಲ್ಲಿಗೆ ಎಂಡ್ ಮಾಡಕ್ಕಂತೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆ ಶೇರ್ ಮಾಡ್ಕೊಳ್ಳೋದನ್ನು ಮರಿಬೇಡ್ರಿ. ಓಕೆ, ನಾನು ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.